ಜನ ಮೋಹದ ಮಗಳೇ, ಈ ಜಗವೋ ನಿನ್ನ ಲೀಲೆಯೊಳಿಹುದು, ಈ ಜಗವೂ ನಿನ್ನ ಲೀಲೆಯೊಳಿಹುದು, ಮೂಲ ಕಾರುಡಿ ಲೀಲಾನಂದಳೆ, ಮೂಲ ಕಾರುಡಿ ಲೀಲಾನಂದಳೆ, ಮನಮೋಹಿನಿ ನೀ ಬಲು ಜಾಣೆ, ಮನಮೋಹಿನಿ ಮನಮೋಹಿನಿ ಮನಮೋಹಿನಿ. ದೇವಿ, ನಿನ್ನಯ ಭಕ್ತಿ ಭಾವಕ್ಕೆ ನಾನು ಮೆಚ್ಚಿದೆ.
ದೇವ,
ಈ ಭುವನ ಬ್ರಹ್ಮಾಂಡವು ನಿನ್ನಿಂದಲೇ ಉದಯವಾಯಿತು. ನೀನಿಲ್ಲದಿದ್ದರೆ ಈ ಜಗತ್ತು ಎಲ್ಲಿರುವುದು ಸುಂದರಿ, ಎನ್ನ ಬಾಳಿನ ಮನೋಹರಿ.
ದೇವ ಶ್ರೀ ಹರಿ ವೈಕುಂಠ ಪಾಲ, ಏನಿದು ನಿನ್ನಯ ಆನಂದ ಲೀಲಾ. ದೇವ ಶ್ರೀ ಹರಿ ವೈಕುಂಠ ಪಾಲ, ಲೋಕ ರಕ್ಷಕನೇ ಭಕ್ತರ ಪಾಲಕನೇ. ಪ್ರಿಯ, ಚೆನ್ನಾಗಿ ಕೇಳು.
ಪ್ರಿಯೇ, ಅದೇನು ಚೆನ್ನಾಗಿ ಹೇಳು ದೇವಿ.
ಲೋಕ ರಕ್ಷಕನೇ ಭಕ್ತರ ಪಾಲಕನೇ, ಪನ್ನಗಧರನೇ ಪರಮ ಪುರುಷನೇ. ಪ್ರಾಣೇಶ್ವರ, ಚೆನ್ನಾಗಿ ಕೇಳು. ಪನ್ನಗಧರನೇ ಪರಮ ಪುರುಷನೇ, ರಕ್ಷಿಸೋ ದೇವನೇ ಕಮಲಾಕ್ಷನೇ. ದೇವ ಶ್ರೀ ಹರಿ ವೈಕುಂಠ ಪಾಲ, ಏನಿದು ನಿನ್ನಯ ಆನಂದ ಲೀಲಾ.
ಪಾವನಾಂಗನೇ ಪರವಶನಾದರೆ ಕೇಳುವರ್ಯಾರು ಭಕ್ತರ ತೊಂದರೆ. ಪಾವನಾಂಗನೇ ಪರವಶನಾದರೆ ಕೇಳುವರ್ಯಾರು ಭಕ್ತರ ತೊಂದರೆ. ಸುಜನರ ಬಾಳಿಗೆ ನೀನೇ ಆಸರೆ. ಸುಜನರ ಬಾಳಿಗೆ ನೀನೇ ಆಸರೆ. ರಕ್ಷಿಸೋ ದೇವನೇ ಕಮಲಾಕ್ಷನೇ. ದೇವಾ ಶ್ರೀಹರಿ ವೈಕುಂಠ ಆನಂದ ಲೀಲ ಆನಂದ ಲೀಲ ಆನಂದ ಲೀಲ. ಪ್ರಾಣೇಶ್ವರ, ನೀನು ಈ ರೀತಿ ಆದಿಶೇಷನ ಮೇಲೆ ಮಲಗಿ ಆನಂದ ಪರವಶನಾದರೆ ಭಕ್ತರ ಇಷ್ಟಾರ್ಥವನ್ನು ಪೂರೈಸುವರಾರು?
ಪ್ರಾಣೇಶ್ವರಿ,
ಶ್ರೀಮನ್ನಾರಾಯಣ ಮರೆತೆಯನು ಜಗತ್ ಕಲ್ಯಾಣ.
ಸುಂದರಿ, ಭಕ್ತರ ಮನೋಕೋರಿಕೆಯನ್ನು ಈಡೇರಿಸಿ ದುಷ್ಟರಂ ನಿರ್ಗಹಿಸುವ ವಿಚಾರ ನನಗೆ ತಿಳಿಯದೆ.
ಸುಂದರ,
ಸುಂದರಿ, ನಾ ಸುಮ್ಮನೆ ಕುಳಿತರು, ನಿಂತರು, ಮಾತನಾಡಿದರು, ವಿಶ್ರಾಂತಿ ಪಡೆದರು, ಇಂಥ ಸಮಯದಲ್ಲಿ ಕೂಡ ಎನ್ನ ಅಂತರಾತ್ಮವು ಸದಾ ಭಕ್ತರಿಗೆ ನೆರಳಾಗಿರುತ್ತದೆ.
ಸುಂದರ,
ಸುಂದರಿ, ದುಷ್ಟರಿಗೆ ಶಿಕ್ಷೆ ವಿಧಿಸುವ ಮಹಾಂಕುಶ ರೂಪ ಧರಿಸುತ್ತದೆ.
ಸುಂದರ,
ಸುಂದರಿ, ಈ ವಿಷಯ ನಿನ್ನ ಮನಸ್ಸಿಗೆ ಹಚ್ಚಿಕೊಳ್ಳದೆ ನಿಶ್ಚಿಂತೆಯಿಂದಿರು ಸತಿ ಮಹಾರೂಪಾವತಿ.
ಸುಂದರ, ಪ್ರಾಣೇಶ್ವರ,
ಹೃದಯೇಶ್ವರಿ, ಅದೇನು ಚೆನ್ನಾಗಿ ಹೇಳು.
ಹೇಳುವಿರಿ ಕೇಳು. ಜಗದೊಡೆಯ ಜಗನ್ನಾಥ, ನೀ ಹೇಳುವ ಮಾತೆ ಅತಿ ಅದ್ಭುತ, ನೀ ಹೇಳುವ ಮಾತೆ ಅತಿ ಅದ್ಭುತ. ಪ್ರಿಯ, ಚೆನ್ನಾಗಿ ಕೇಳು.
ಪ್ರಿಯೇ, ಅದೇನು ಚೆನ್ನಾಗಿ ಹೇಳು.
ನನ್ನ ಪ್ರೀತಿಯ ತಮ್ಮ ಜಲಂಧರನ ನೀನು ಶಿವನಿಂದ ಕೊಲ್ಲಿಸಿದ್ದು ಬಲ್ಲೆನು ನಾ.
ನನ್ನ ಪ್ರೀತಿಯ ತಮ್ಮ ಜಲಂಧರನ ನೀನು ಶಿವನಿಂದ ಕೊಲ್ಲಿಸಿದ್ದು ಬಲ್ಲೆನು ನಾ. ಫುಲ್ಲಲೋಚನನೇ ನೀನು ಸಾಮಾನ್ಯನೇ, ಫುಲ್ಲಲೋಚನನೇ. ನನ್ನ ಪ್ರೀತಿಯ ತಮ್ಮ ಜಲಂಧರನ ನೀನು ಶಿವನಿಂದ ಕೊಲ್ಲಿಸಿದ್ದು ಬಲ್ಲೆನು ನಾ. ಫುಲ್ಲಲೋಚನನೇ ನೀನು ಸಾಮಾನ್ಯನೇ, ನಿನ್ನ ನಡತೆಯು ಒಪ್ಪಲಾರೆ ಸ್ಥಿತಿ ಪಾಲನೆ, ನಿನ್ನ ನಡತೆಯು ಒಪ್ಪಲಾರೆ ಸ್ಥಿತಿ ಪಾಲನೆ. ಜಗದೊಡೆಯ ಜಗನ್ನಾಥ, ನೀ ಹೇಳುವ ಮಾತೆ ಅತಿ ಅದ್ಭುತ, ನೀ ಹೇಳುವ ಮಾತೆ ಅತಿ ಅದ್ಭುತ. ಕಾಂತ, ನಿನ್ನ ಮಾತೇ ಅದ್ಭುತ.
ಕಾಂತೆ, ಅದು ಏಕೆ ದೇವಿ?
ಪ್ರಿಯ, ನನ್ನ ಪ್ರೀತಿಯ ತಮ್ಮನಾದ ಜಲಂಧರನನ್ನು ನೀನು ಶಿವನಿಂದ ಸಂಹಾರ ಮಾಡಿಸಲಿಲ್ಲವೇ?
ಪ್ರಿಯೇ, ಹೌದು ದೇವಿ.
ಗರುಡ ವಾಹನ, ಬಲ್ಲೆ ನಿನ್ನ ಗಾರುಡಿತನ.
ಸುಂದರಿ, ಹಾಗಾದರೆ ಮತ್ತೆ ಹೇಳುವನು ಕೇಳು.
ಹೃದಯೇಶ್ವರ, ಚೆನ್ನಾಗಿ ಹೇಳು.
ಓ ನಲ್ಲೆ ಕೆಳೆ, ಓ ನಲ್ಲೆ ಕೆಳೆ, ನಿನ್ನ ಕೊಳ್ಳಿ ತಲ್ಲೆ, ನಲ್ಲೆಯರ ಗುಣವೆಲ್ಲ ನಾ ಬಲ್ಲೆ, ಈ ನಲ್ಲೆಯರ ಗುಣವೆಲ್ಲ ನಾ ಬಲ್ಲೆ. ಓ ನಲ್ಲೆ, ಓ ನಲ್ಲೆ ಕೆಳೆ, ನಿನ್ನ ಕೊಳ್ಳಿ ತಲ್ಲೆ. ನಿನ್ನ ಅಣ್ಣನ ಸಂಹರಿಸಲಿಲ್ಲ, ನಿನ್ನ ಅಣ್ಣನ ಸಂಹರಿಸಲಿಲ್ಲ, ವಿಧಿಯ ಮಾಯ ಯಾರು ಅರಿತವರಿಲ್ಲೇ, ವಿಧಿಯ ಮಾಯ ಯಾರು ಅರಿತವರಿಲ್ಲೇ. ಓ ನಲ್ಲೆ ಕೆಲೆ, ಓ ನಲ್ಲೆ ಕೆಲೆ, ನಿನ್ನ ಗೊಳ್ಳಿ ತಲ್ಲೆ, ಈ ನಲ್ಲೆಯರ ಗುಣವೆಲ್ಲ ನಾ ಬಲ್ಲೆ, ಈ ನಲ್ಲೆಯರ ಗುಣವೆಲ್ಲ ನಾ ಬಲ್ಲೆ. ಓ ನಲ್ಲೆ, ಓ ನಲ್ಲೆ ಕೆಲೆ, ನಿನ್ನ ಗೊಳ್ಳಿ ತಲ್ಲೆ.
ಕಾಂತೆ,
ಕಾಂತ,
ಕ್ಷೀರ ಸಾಗರನ ಸುತೆ, ನನಗೆ ಗೊತ್ತಿದೆ ನಿನ್ನ ಮನದ ವ್ಯಥೆ. ನಿನ್ನ ಅಗ್ರಜನಾದ ಜಲಂಧರನು ವಧೆ ಮಾಡಿಸಿದ್ದಿ ಎಂದು ನುಡಿದಿಯಲ್ಲ.
ಹೌದು ಪ್ರಿಯ.
ಆದರೆ ವಿಧಿ ಮಹಿಮೆ ಬಲ್ಲವರ್ಯಾರು?
ಆದರೆ
ಸರ್ವೋತ್ತಮನಾದ ನನ್ನಂತವನಿಗೆ ವಿಧಿಕಾಟ ಬಿಟ್ಟಿಲ್ಲ. ಅದು ಹೇಗೆಂದರೆ, ದಾನವ ಗುರುಗಳಾದ ಶುಕ್ರಾಚಾರ್ಯರು ಜಗತ್ ಕಲ್ಯಾಣ ಕಾರ್ಯಾರ್ಥಕ್ಕೆ ನೀನು ದುಷ್ಟ ಶಿಕ್ಷಣಾರ್ಥಕವಾಗಿ ಭೂಲೋಕದಿ ಜನ್ಮ ತಾಳೆಂದು ಶಾಪ ಕೊಟ್ಟಿರುವರು.
ಅದು ಹೇಗೆ?
ಸತಿ, ಯಾರಿಗೂ ತಿಳಿಯದು ಎನ್ನ ಅಂತರಂಗದ ಸಂಗತಿ.
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಆ ವಿಧಿ ಕಾಡಾಟವು ನಿನಗೂ ಬಿಡಲಿಲ್ಲವೇ?
ನನಗೂ ಬಿಡಲಿಲ್ಲ ಸುಂದರಿ.
ನಿನಗೂ ಬಿಡಲಿಲ್ಲವೇ?
ಹೌದು ದೇವಿ.
ನಿನಗೂ ಕಾಡಿದೆ ವಿಧಿ ಕಾಟ, ನಿನ್ನ ಮನಸ್ಸಿಗೂ ಒದಗಿದೆ ಪೇಚಾಟ.